ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡದ ಬಿಗ್ ಬಾಸ್ ಸೀಸನ್ 11 ಮುಗಿದು 2 ತಿಂಗಳಾಗ್ತಾ ಬಂತು. ಆದರೂ ಇವತ್ತಿಗೂ ಜನ ಬಿಗ್ ಬಾಸ್ ಗುಂಗಿಂದ ಹೊರ ಬಂದಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲೇ ಹೋದ್ರು ಜನ ಮುತ್ತಿಕೊಂಡು ಸೆಲ್ಫಿ ತಗೋತಾರೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ 2-3 ಲವ್ ಸ್ಟೋರಿಗಳು ಹುಟ್ಕೊಂಡಿದ್ವು. ಮೊದಲನೆಯದ್ದು ಧರ್ಮ ಕೀರ್ತಿರಾಜ್ ಹಾಗೂ ಅನೂಷಾ, ಎರಡನೆಯದ್ದು shishir ಹಾಗೂ ishwarya, ಇನ್ನು ಮೂರನೆಯವರು ಭವ್ಯ ಗೌಡ ಮತ್ತು ತ್ರಿವಿಕ್ರಮ್. ಈ ಮೂರು ಜೋಡಿಗಳು ಸಹ ಒಬ್ರನ್ನೊಬ್ರು ಬಿಟ್ಟಿರ್ತಿರ್ಲಿಲ್ಲ. ಡೇ 1ನಿಂದ ತುಂಬಾ ಹತ್ತಿರ ಆಗಿದ್ದವರು ಅಂದ್ರೆ ಧರ್ಮರಾಜ್ ಮತ್ತು ಅನೂಷಾ. ಇವರನ್ನ ಬಿಟ್ರೆ ಭವ್ಯ ಮತ್ತು ತ್ರಿವಿಕ್ರಮ್, ಈ ಎರಡು ಜೋಡಿ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿತ್ತು. ಡೇ 1ನಿಂದಲೇ ತಾವೇ ಗುಡ್ ಪೇರ್ ಅನ್ನೋ ಹಾಗೆ ಎಲ್ಲ ಕಡೆ ಜೋಡಿ ಜೋಡಿಯಾಗಿ ಕಾಣಿಸ್ಕೊಳ್ತಾ ಇದ್ರು. ಅದರಲ್ಲೂ ಧರ್ಮ ಹಾಗೂ ಅನೂಷಾ ಎಕ್ಸ್ ಲವರ್. ಬಿಗ್ ಬಾಸ್ಗೆ ಬರೋದಕ್ಕೂ ಮೊದಲು ಸುಮಾರು 4-5 ವರ್ಷ ಕಾಂಟ್ಯಾಕ್ಟ್ನಲ್ಲಿದ್ದರು ಅನ್ನೋದನ್ನು ಸ್ವತಃ ಅನೂಷಾ ಹೇಳ್ಕೊಂಡಿದ್ರು. ಇವತ್ತಿಗೂ ಧರ್ಮ ಅವರ ಸ್ನೇಹವನ್ನು ಮರೆಯೋದಕ್ಕೆ ಆಗಲ್ಲ ಅಂತ ಅನೂಷಾ ತುಂಬಾನೇ ನೊಂದು ಹೇಳಿದ್ರು. ಇದು ಎಲ್ರಿಗೂ ಗೊತ್ತಿರೋದೆ. ಹೀಗಾಗಿಯೇ ಇವರಿಬ್ಬರ ಲವ್ ಸ್ಟೋರಿ ಬಿಗ್ ಬಾಸ್ ಮುಗಿದ ಮೇಲೂ ಸ್ಟ್ರಾಂಗ್ ಆಗುತ್ತೆ ಅಂತ ಎಲ್ಲರೂ ಮಾತನಾಡ್ಕೊಂಡಿದ್ರು. ಆದರೆ ಅನೂಷಾ ಮತ್ತು ಧರ್ಮ ಮತ್ತೆ ಮೀಟ್ ಆಗಿದ್ದು ತುಂಬ ಕಮ್ಮಿನೇ. ಎಲ್ಲೂ ಇಬ್ಬರು ಒಟ್ಟೊಟ್ಟಿಗೆ ಕಾಣಿಸ್ಕೊಂಡಿಲ್ಲ. ಆದರೆ shishir ಮತ್ತು ಐಶು ಜೋಡಿ ಯಾವುದೋ ಹೊಸ ಸೂಚನೆ ಕೊಟ್ಟಂತೆ ಕಾಣ್ತಾ ಇದೆ. ದೇವಸ್ಥಾನದಲ್ಲಿ ನಿಂತು ಕೊಟ್ಟಿರೋ ಫೋಸ್ ಹತ್ತಾರು ಸುದ್ದಿಗಳನ್ನು ಹರಿಬಿಡ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಮನೆಯ ಕ್ಯೂಟ್ ಜೋಡಿಗಳಲ್ಲಿ shishir ಮತ್ತು ishwarya ಶಿಂದೋಗಿ ಕೂಡ ಒಬ್ಬರು. ಇವರಿಬ್ಬರು ಕೂಡ ಡೇ 1ನಿಂದ ಸ್ನೇಹಿತರಾದವರಲ್ಲ. ಮೊದಲೆಲ್ಲ ಹಾಯ್ ಬಾಯ್ ಅಂತ ಇದ್ದಿದ್ದೇ ಜಾಸ್ತಿ. ಮೊದಮೊದಲು ಧರ್ಮ ಹಾಗೂ ishwarya ತುಂಬಾನೇ ಕನೆಕ್ಟ್ ಆಗಿದ್ರು. ಆದರೆ 50 ದಿನ ಕಂಪ್ಲೀಟ್ ಆಗ್ತಾ ಇದ್ದಂತೆ ಟೀಮ್ ಆಗಿದ್ದವರೆಲ್ಲ ಒಂದೊಂದು ದಿಕ್ಕಾದ್ರು. ಆಗಲೇ ishwarya ಹಾಗೂ shishir ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಬೆಳೆದಿದ್ದು. shishir, ishwarya ಹಾಗೂ ಚೈತ್ರ ಈ ಮೂವರು ಕೆಲ ದಿನಗಳ ಕಾಲ ತುಂಬಾ ಕ್ಲೋಸ್ ಆಗಿದ್ರು. ಆದರೆ ಇಡೀ ದಿನ ಕಳೀತಾ ಇದ್ದಿದ್ದು ಮಾತ್ರ shishir ಮತ್ತು ishwarya. ಐಶ್ವರ್ಯಾಗೆ shishir ಬೆಸ್ಟ್ ಪಾರ್ಟ್ನರ್ ಆಗೋಗಿದ್ರು. ನೋವಲ್ಲೂ ಜೊತೆಗೆ ನಿಲ್ತಾ ಇದ್ರು, ನಲಿವಲ್ಲೂ ಹೆಜ್ಜೆ ಹಾಕ್ತಾ ಇದ್ರು. ಐಶ್ವರ್ಯಾಗೆ ಏನೇ ಆದರೂ ಧೈರ್ಯ ತುಂಬೋದಕ್ಕೆ ಒಬ್ಬ ಆತ್ಮೀಯ ಜೀವವಾಗಿ shishir ನಿಲ್ತಾ ಇದ್ರು. ಕೊನೆಗೆ ಇದೇ ಮಹಿಳಾ ಸಂಘವೇ ಶಿಶಿರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವಂತೆ ಮಾಡಿದ್ದು. ಸ್ನೇಹದ ಅಲೆಯಲ್ಲಿ ಮುಳುಗ್ ಹೋದ shishir ತಮ್ಮ ಆಟವನ್ನೇ ಮರೆತಿದ್ರು. shishir ಹಾಗೂ ishwarya ಲವ್ ಮಾಡ್ತಾ ಇದ್ದಾರೆ ಅನ್ನೋದು ದೊಡ್ಡ ಸುದ್ದಿಯಾಗೋದಿಕ್ಕೂ ಶುರುವಾಯಿತು. ಬಿಗ್ ಬಾಸ್ ಮನೆಯಲ್ಲೂ ಗುಸುಗುಸು ಜೋರಾಗಿತ್ತು. ಆತ್ಮೀಯರೇ, ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೂ ತುಂಬ ಅನ್ಯೋನ್ಯವಾಗಿರೋದು ಅಂದರೆ ಅದು shishir ಮತ್ತು ishwarya.
ಜೊತೆಗೆ ಇನ್ನೊಬ್ಬರು ಪಾರ್ಟ್ನರ್ ಆಗಿದ್ದವರು ಅಂದರೆ ಅದು ಮೋಕ್ಷಿತ. ಮಂಜು ಮತ್ತು ಗೌತಮಿಯಿಂದ ದೂರ ಆದಮೇಲೆ shishir ಹಾಗೂ ಐಶುಗೆ ತುಂಬ ಹತ್ತಿರ ಆದರು. ಅಲ್ಲಿಂದ ಮೂವರು ಒಂದೊಳ್ಳೆ ಸ್ನೇಹಿತರಾದರು. ಇದು ಬಿಗ್ ಬಾಸ್ ಮನೆಗೆ ಮಾತ್ರ ಸೀಮಿತ ಅಲ್ಲ, ಬಿಗ್ ಬಾಸ್ ಮುಗಿದ ಮೇಲೂ ಅಷ್ಟೇ ಟಚ್ನಲ್ಲಿದ್ದಾರೆ ಅನ್ನೋದಕ್ಕೆ ಈ ಫೋಟೋಗಳೇ ಸಾಕ್ಷಿ. shishir, ishwarya ಮತ್ತು ಮೋಕ್ಷಿತ ಮೂವರು ಸೇರಿ ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಿಗೆ ಹೋಗಿದ್ದಾರೆ. ಕೊಲ್ಲೂರು ದೇವಿ ಅಂದರೆ ತುಂಬಾನೇ ಪವರ್ಫುಲ್ ಶಕ್ತಿ ದೇವತೆ. ಹೀಗಾಗಿಯೇ shishir ಮತ್ತು ಐಶು ಜೊತೆ ಮೋಕ್ಷಿತ ಕೂಡ ಹೋಗಿದ್ದಾರೆ. ಯಾವಾಗ ಈ ಮೂವರ ಫೋಟೋ ಸೋಷಿಯಲ್ ಮೀಡಿಯಾಗೆ ಬಂತು, ಹತ್ತಾರು ಅಂತೆ ಕಂತೆ ಹುಟ್ಕೊಂಡಿದೆ. shishir ಹಾಗೂ ishwarya ತುಂಬಾನೇ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಿದ್ದಾರೆ. ಈಗ ದೇವಸ್ಥಾನಕ್ಕೆ ಬೇರೆ ಹೋಗಿದ್ದಾರೆ. ಹೀಗಾಗಿ ಇವರಿಬ್ಬರ ಮಧ್ಯೆ ಏನೋ ನಡೀತಾ ಇದೆ, ದೇವಸ್ಥಾನಕ್ಕೆ ಹೋಗಿದ್ದರ ಹಿಂದೆ ಏನೋ ಅರ್ಥ ಇದ್ದಂತಿದೆ ಅಂತ ಅವರವರೇ ಹತ್ತಾರು ಕಥೆ ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ಆತ್ಮೀಯರೇ, ಮೊನ್ನೆ ಮೊನ್ನೆಯಷ್ಟೇ ಬಿಗ್ ಬಾಸ್ ಸ್ಪರ್ಧಿ ರಂಜಿತ್ ಮದುವೆ ನಿಶ್ಚಯ ಆಯಿತು. ಎಂಗೇಜ್ಮೆಂಟ್ಗೆ ಬಹುತೇಕ ಬಿಗ್ ಬಾಸ್ ಸ್ಪರ್ಧಿಗಳು ಭಾಗಿಯಾಗಿದ್ರು. ಆಗಲೂ ಎಲ್ಲರ ಗಮನ ಸೆಳೆದಿದ್ದು ಇದೇ ಜೋಡಿ. shishir ಹಾಗೂ ishwarya ಒಟ್ಟಿಗೆ ಇದ್ದಿದ್ದನ್ನ ನೋಡಿ ನಿಮ್ದು ಯಾವಾಗ ಸಿಹಿ ಊಟ ಅಂತ ಹಲವರು ಪ್ರಶ್ನೆ ಮಾಡಿದ್ರು. ಈಗ ದೇವಸ್ಥಾನಕ್ಕೆ ಹೋಗು ಬಂದಿದ್ದಾರೆ. ಆತ್ಮೀಯರೇ, shishir ಈಗಾಗಲೇ ಮದುವೆ ಅನ್ನೋ ಬಂಧಕ್ಕೆ ಗಂಟು ಬಿದ್ದು ಒಂದು ಬಾರಿ ದೊಡ್ಡ ಹೊಡೆತ ತಿಂದಿದ್ದಾರೆ. shishir ಜೊತೆ ಬದುಕಿನ ಪಯಣ ಆರಂಭಿಸಿದ ಕೋಳಿ ರಮ್ಯಾ ಅದ್ಯಾಕೆ ದೂರ ಆದ್ರೂ ಗೊತ್ತಿಲ್ಲ. ಶಿಶಿರ್ನ ಬಿಟ್ಟು ಕೊರಿಯೋಗ್ರಾಫರ್ ಜೊತೆ ಸ್ನೇಹ ಸಂಬಂಧದಲ್ಲಿದ್ರು. ಇತ್ತೀಚೆಗೆ ಆ ಸ್ನೇಹ ಸಂಬಂಧವೂ ಮುರಿದು ಬಿದ್ದಿದೆ ಅಂತ ಹೇಳ್ತಿದ್ದಾರೆ. ಕೋಳಿ ರಮ್ಯಾ ದೂರ ಆದಮೇಲೆ ನಟ shishir ಯಾರ ಜೊತೆಗೂ ಕಾಣಿಸಿಲ್ಲ, ಮದುವೆ ಅನ್ನೋ ಸಹವಾಸಕ್ಕೆ ಹೋಗಿಲ್ಲ. ಒಬ್ಬಂಟಿ ಜೀವನವೇ ಸದ್ಯಕ್ಕೆ ಸಾಕು ಅನ್ನೋ ನಿರ್ಧಾರ ಮಾಡಿದ್ರು. ಆದರೆ ಬಿಗ್ ಬಾಸ್ಗೆ ಬಂದಮೇಲೆ ishwarya ಜೊತೆ ಒಂದೊಳ್ಳೆ ಬಾಂಡಿಂಗ್ ಬೆಳೆದಿದೆ. ಇದನ್ನು ಸ್ನೇಹ ಅನ್ನೋದ ಪ್ರೀತಿ ಅನ್ನೋದ ಒಂದೂ ಗೊತ್ತಾಗ್ತಿಲ್ಲ. shishir ಒಳ್ಳೆ ಸುಸಂಸ್ಕೃತ ಹುಡುಗ, ishwarya ಕೂಡ ಶುದ್ಧ ಮನಸ್ಸಿನ ಹೆಣ್ಮಗಳು. ತಂದೆ ತಾಯಿ ಯಾರೂ ಇಲ್ಲ, ನನ್ನೋರು ಅನ್ನೋದಕ್ಕೂ ಇಲ್ಲ. ಹೀಗಾಗಿ ಇವ್ರ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಮಾಡೋದಕ್ಕೂ ಮೊದಲು ಸ್ವಲ್ಪ ಸತ್ಯಾಸತ್ಯತೆ ತಿಳ್ಕೊಳ್ಳೋದು ಒಳ್ಳೆಯದು. ಆತ್ಮೀಯರೇ, shishir ಹಾಗೂ ಐಶು ಜೋಡಿಯಾದರೆ ಹೇಗೆ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.